ಆತ್ಮೀಯರೇ, ಎಲ್ಲರಿಗೂ Yours Nadiger YouTube ವಾಹಿನಿಗೆ ಆದರದ ಸುಸ್ವಾಗತ. ಈಗಾಗಲೇ ಡಿಸೆಂಬರ್ ಮುಗೀತಾ ಬಂತು, ಜನವರಿ ಬರ್ತಾ ಇದೆ. ಜನವರಿ ಬಂತು ಅಂದ್ರೆ ಎಲ್ಲ ಶಾಲೆಗಳಲ್ಲೂ ಪರೀಕ್ಷೆಯ ಬಗ್ಗೆ ಚಿಂತನೆಗಳು, ಮಂಥನಗಳು, ಪ್ರಯತ್ನಗಳು, ಜ್ವರಗಳು ಎಲ್ಲವೂ ಪ್ರಾರಂಭವಾಗ್ತಾ ಹೋಗುತ್ತೆ. ಜನವರಿ ಅಂದ್ರೆ ಪರೀಕ್ಷೆಯ ವರಿ ಪ್ರಾರಂಭವಾಯಿತು ಅಂತ ಅರ್ಥ. ಎಲ್ಲಾ ಶಾಲೆಗಳಲ್ಲಿ ಓದ್ತಾ ಇರ್ತಕ್ಕಂತಹ ಮಕ್ಕಳು ಉತ್ತಮ ಅಂಕಗಳನ್ನು ಗಳಿಸಬೇಕು, ಟಾಪರ್ ಆಗಬೇಕು, ಚೆನ್ನಾಗಿ ಸ್ಕೋರ್ ಮಾಡಬೇಕು ಅನ್ನುವ ಆಸೆ ಎಲ್ಲ ಪೋಷಕರಲ್ಲೂ ಇರುತ್ತೆ, ಎಲ್ಲ ಶಿಕ್ಷಕರಲ್ಲೂ ಇರ್ತದೆ, ಮಕ್ಕಳಲ್ಲೂ ಇರ್ತದೆ. ಇನ್ನೇನು ಫೆಬ್ರವರಿ ಕೊನೆಯ ವಾರದಲ್ಲಿ 10ನೇ ತರಗತಿ CBSE ಮಕ್ಕಳಿಗೆ ಪರೀಕ್ಷೆ ಪ್ರಾರಂಭವಾಗುತ್ತೆ. ಮಾರ್ಚ್ ಮೊದಲನೇ ವಾರದಲ್ಲಿ second year PUC public exam ಪ್ರಾರಂಭವಾಗುತ್ತೆ. ಮಾರ್ಚ್ ಕೊನೆಯ ವಾರದಲ್ಲಿ SSLC state board ಅವರಿಗೆ ಪಬ್ಲಿಕ್ ಎಕ್ಸಾಮ್ ಮೊದಲನೇ ಪರೀಕ್ಷೆ 1 ಅಂತ ಈಗೇನು ಕರೀತಾ ಇದ್ದಾರೆ, ಅದು ಮಾರ್ಚ್ ಕೊನೆಯ ವಾರದಲ್ಲಿ ಪ್ರಾರಂಭವಾಗ್ತಾ ಇದೆ. ಒಟ್ಟಿನಲ್ಲಿ ಈ ಎಲ್ಲ ಪರೀಕ್ಷೆಯ ಸಮಯದಲ್ಲಿ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಈ ಪರೀಕ್ಷೆಗಳಲ್ಲಿ ನಮ್ಮ ಮಕ್ಕಳು ಉತ್ತಮ ಅಂಕಗಳನ್ನು ಗಳಿಸಬೇಕಾದ್ರೆ, ಟಾಪರ್ ಆಗಬೇಕಾದ್ರೆ ಬೇಕಾದಂತಹ ಅನೇಕ ಮಾಹಿತಿಗಳನ್ನ, ಕಿವಿ ಮಾತುಗಳನ್ನ, ಮಾರ್ಗದರ್ಶನವನ್ನ ಈ ವಾಹಿನಿ ನಿಮಗೆ ನೀಡೋದಕ್ಕೆ ಸಿದ್ಧವಾಗಿ ನಿಂತಿದೆ. ಯಾರ್ಯಾರು ಈ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ವೋ ಸಬ್ಸ್ಕ್ರೈಬರ್ ಆಗಿ ಇದರಲ್ಲಿ ಬರ್ತಕ್ಕಂಥ ಮಾಹಿತಿಯನ್ನ ಎಲ್ಲ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಪೋಷಕರಿಗೆ ಶೇರ್ ಮಾಡಿ. ಆ ಮೂಲಕ ಒಂದು ವಿದ್ಯಾವಂತ ಭಾರತವನ್ನ ಮತ್ತು ಒಂದು ಸುಸಂಸ್ಕೃತ, ಸುಶಿಕ್ಷಿತ, ಸಮರ್ಥ ಭಾರತವನ್ನ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ಪ್ರಯತ್ನ ಪಡೋಣ. ಹಾಗಾದ್ರೆ ಪರೀಕ್ಷೆನಲ್ಲಿ ಟಾಪರ್ ಆಗ್ಬೇಕು ಅಂತ ಎಲ್ರಿಗೂ ಆಸೆ ಇದೆ. ಯಾರಿಗೂ ನಾನು ಫೇಲ್ ಆಗ್ಬೇಕು ಅಂತ ಆಸೆ ಇಲ್ಲ. ಟಾಪರ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಜಾಸ್ತಿ ಮಾರ್ಕ್ಸ್ ತಗೊಳ್ಬೇಕು. ಹಾಗಾದ್ರೆ ಈ ಮಾರ್ಕ್ಸ್ ಅಂದ್ರೆ ಏನು, ಮಾರ್ಕ್ಸ್ ಅನ್ನೋದು ಹೇಗೆ ಬರ್ತದೆ ಅಂತ ಯೋಚನೆ ಮಾಡ್ತಾ ಬರೋಣ. ಯಾರಿಗಾದ್ರೂ ಕೇಳಿ ನೋಡಿ, ಮಾರ್ಕ್ಸ್ ಅಂದ್ರೆ ಏನು ಅಂತ ಕೇಳಿ. ಮಾರ್ಕ್ಸ್ ಅಂದ್ರೆ ಏನು ಅಂತಂದ್ರೆ, ಸರ್ ಮಾರ್ಕ್ಸ್ ಅಂದ್ರೆ ನಂಬರ್ ಸರ್ ಅಂತ ಹೇಳ್ತಾರೆ. ಮಾರ್ಕ್ಸ್ ಅಂದ್ರೆ ನಾವು ಬರ್ದಿರ್ತೀವಲ್ಲ, ಅದಕ್ಕೆ ಏನ್ ಟೀಚರ್ಸ್ ಕೊಡ್ತಾರೋ ಅದು ಮಾರ್ಕ್ಸ್ ಅಂತ ಹೇಳ್ತಾರೆ. ಆದ್ರೆ ನಿಜವಾಗಿ ಹೇಳ್ಬೇಕಂದ್ರೆ ಮಾರ್ಕ್ಸ್ ಅಂದ್ರೆ ಏನು ಅಂದ್ರೆ, marks are the reflection of our capabilities, marks are the reflection of our competencies. ನಮ್ಮ ಸಾಮರ್ಥ್ಯಗಳ ಪ್ರತಿಬಿಂಬ ಅದು. ಇವತ್ತು ಯಾರೊಬ್ಬ ವಿದ್ಯಾರ್ಥಿ 625ಕ್ಕೆ 625 ಮಾರ್ಕ್ಸ್ ತಗೊಂಡಿದ್ದಾನೆ ಅಂದ್ರೆ ಅಷ್ಟು ಕೆಪಾಸಿಟಿ, ಅಷ್ಟು ಕೇಪಬಿಲಿಟಿ ಅವನಿಗಿದೆ ಅಂತ ಅರ್ಥ. ಅದೇ ತರ ಯಾರೊಬ್ಬ ವಿದ್ಯಾರ್ಥಿ 400 ಮಾರ್ಕ್ಸು, 500 ಮಾರ್ಕ್ಸು, 300 ಮಾರ್ಕ್ಸು ಎಷ್ಟು ತಗೊಂಡಿದ್ದಾರೆ ಅಂದ್ರೆ ಅದು ಅವರ ಸಾಮರ್ಥ್ಯಗಳನ್ನ ತೋರಿಸುತ್ತೆ. ಅಂಕಗಳು ನಮ್ಮ ಸಾಮರ್ಥ್ಯಗಳ ಒಂದು ಮಾನದಂಡ. ಆ ಅಂಕಗಳಿಂದ ನಮ್ಮ ಸಾಮರ್ಥ್ಯಗಳನ್ನ ಅಳತೆ ಮಾಡುತ್ತೆ ಈ ಸಮಾಜ. ಹಾಗಾಗಿ ಅದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನುವ ಚರ್ಚೆ ಇವಾಗ ಮಾಡ್ತಾ ಹೋಗೋದು ಬೇಡ. ಆದ್ರೆ ನಮ್ಮ ಸೊಸೈಟಿಗೆ, ನಮ್ಮ ಸಮಾಜಕ್ಕೆ ಅಂಕಗಳನ್ನ ನೋಡ್ತಾ ನೋಡ್ತಾ ಹೋಗ್ತಾರೆ. ಎರಡನೇ ಪ್ರಶ್ನೆ, ಈ ಅಂಕಗಳು ಹೇಗೆ ಸಿಗ್ತವೆ ಅಂತ ಕೇಳ್ತಾ ಬರೋಣ.
ಅಂಕಗಳು ಹೇಗೆ ಸಿಗುತ್ತೆ ಅಂತ ಕೇಳಿದ್ರೆ ನಾವು ಚೆನ್ನಾಗಿ ಬರೆದ್ರೆ ಸಿಗುತ್ತೆ ಅಂತ ನೀವೆಲ್ಲ ಹೇಳ್ತೀರಾ. ಹಾಗಾದ್ರೆ ನಾವು ಚೆನ್ನಾಗಿ ಬರೀಬೇಕು ಅಂದ್ರೆ ಯಾವಾಗ? ನಾವು ಚೆನ್ನಾಗಿ ಬರಿಬೇಕು ಅಂದ್ರೆ ಏನು ಆಗಬೇಕು ಅನ್ನೋ ಪ್ರಶ್ನೆ ಕೇಳಿದ್ರೆ, ಸರ್ ಚೆನ್ನಾಗಿ ಓದಬೇಕು, ಓದಿದ್ದನ್ನು ನೆನ್ಪಿಟ್ಕೊಳ್ಬೇಕು, ಈ ಥರ ಅನೇಕ ಉತ್ತರಗಳು ಬರಬಹುದು ಅಂತ ಅನ್ಸುತ್ತೆ. ಆದರೆ ಮೂಲಭೂತ ವಿಷಯಕ್ಕೆ ನಾವು ಯೋಚನೆ ಮಾಡ್ತಾ ಬರೋಣ. ಯಾವುದೇ ಪರೀಕ್ಷೆಯಲ್ಲಿ, ಅದು 10ನೇ ತರಗತಿ CBSE ಇರಲಿ, ಅದು ಸೆಕೆಂಡ್ ಇಯರ್ PUC ಇರಲಿ, ಸ್ಟೇಟ್ ಬೋರ್ಡ್ SSLC ಇರಲಿ, IAS ಎಕ್ಸಾಮೇ ಇರಲಿ, ನೀಟ್ ಇರಲಿ, JEE ಯಾವುದೇ ಇರಲಿ, ಯಾವುದೇ ಪರೀಕ್ಷೆಯಲ್ಲಿ ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಅತ್ಯುನ್ನತ ಅಂಕಗಳನ್ನು ಗಳಿಸಬೇಕು ಅಂದ್ರೆ, ಹೆಚ್ಚಿನ ಅಂಕಗಳನ್ನು ಗಳಿಸಬೇಕು ಅಂದ್ರೆ 3 ಅಂಶಗಳು ಬಹಳ ಮುಖ್ಯ. Belief, habit, capability. Belief ಅಂದ್ರೆ ನಂಬಿಕೆ, ಹ್ಯಾಬಿಟ್ಸ್ ಅಂದ್ರೆ ಅಭ್ಯಾಸ, ಕೇಪಬಿಲಿಟಿ ಅಂದ್ರೆ ಸಾಮರ್ಥ್ಯ. ಮಕ್ಕಳೇ, ಯಶಸ್ಸು ಅಂದ್ರೆ ಏನು ಗೊತ್ತಾ? ನಮ್ಮ ನಂಬಿಕೆ, ನಮ್ಮ ಅಭ್ಯಾಸ ಮತ್ತು ನಮ್ಮ ಸಾಮರ್ಥ್ಯಗಳ ಒಟ್ಟು ಮೊತ್ತ. ನೀವು ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಬೇಕು ಅಂದ್ರೆ ನಿಮ್ಮಲ್ಲಿ ಉತ್ತಮ ನಂಬಿಕೆ ಇರಬೇಕು, ಬಿಲೀಫ್ ಸಿಸ್ಟಮ್ ಚೆನ್ನಾಗಿರ್ಬೇಕು. ಅದನ್ನ ನಂಬಿಕೆ ಅಂತ ಕರೆಯೋಣ, ನಿಷ್ಠೆ ಅಂತ ಬೇಕಾದ್ರೆ ಕರೆಯೋಣ. ಯಾರಲ್ಲಿ ನಂಬಿಕೆ ಚೆನ್ನಾಗಿದೆಯೋ ಅವರು ಉತ್ತಮ ಅಂಕಗಳನ್ನು ಗಳಿಸ್ತಾರೆ. ಯಾರಲ್ಲಿ ಹ್ಯಾಬಿಟ್ಸ್ ಚೆನ್ನಾಗಿದೆಯೋ ಅವರು ಉತ್ತಮ ಅಂಕಗಳನ್ನು ಗಳಿಸ್ತಾರೆ. ಯಾರಲ್ಲಿ ಸಾಮರ್ಥ್ಯಗಳು ಚೆನ್ನಾಗಿದೆಯೋ ಅವರು ಉತ್ತಮ ಅಂಕಗಳನ್ನು ಗಳಿಸ್ತಾರೆ. ಈ ಮೂರರ ಬಗ್ಗೆ ಅತ್ಯಂತ ವಿವರವಾಗಿ ಉದಾಹರಣೆಗಳ ಸಮೇತ ಪ್ರಾಕ್ಟಿಕಲ್ ಆಗಿ, ಪ್ರಾಕ್ಟಿಕಲ್ ಅಪ್ರೋಚ್ ಅಲ್ಲಿ ಈ ವಾಹಿನಿ ನಿಮ್ಮ ಮುಂದೆ ವಿಷಯಗಳನ್ನ ತಂದಿಡ್ತಾ ಇದೆ. ನಿಮ್ಮನ್ನ ನಾನು 1983ನೇ ಇಸ್ವಿಗೆ ಕರ್ಕೊಂಡು ಹೋಗ್ತೇನೆ. 1983ನೇ ಇಸ್ವಿಯಲ್ಲಿ ಏನಾಯಿತು ಅಂತ ಕೇಳಿದ್ರೆ ಎಲ್ಲರೂ ಹೇಳ್ತೀರಾ, ಆಗ ಭಾರತಕ್ಕೆ ಕ್ರಿಕೆಟ್ನಲ್ಲಿ ವರ್ಲ್ಡ್ ಕಪ್, ವಿಶ್ವಕಪ್ ಬಂತು ಅಂತ. ಕಪಿಲ್ ದೇವ್ ಅವರ ನಾಯಕತ್ವದಲ್ಲಿ ಭಾರತ ವಿಶ್ವಕಪ್ ಅನ್ನ ಗೆಲ್ತು. ಖಂಡಿತ ಅದೊಂದು ಚರಿತ್ರಾರ್ಹವಾದ ದಿನ, ಭಾರತೀಯರೆಲ್ಲರೂ ಹೆಮ್ಮೆ ಪಡಬೇಕಾದಂಥ ದಿನ. ಆಗಿನ ಕಾಲದ ವಿಶ್ವ ಚಾಂಪಿಯನ್ ಆಗಿದ್ದಂಥ ವೆಸ್ಟ್ ಇಂಡೀಸ್ ಅನ್ನ ಸೋಲಿಸಿ ಭಾರತ ವಿಶ್ವಕಪ್ ಅನ್ನ ತನ್ನ ಮುಡಿಗೇರಿಸಿಕೊಳ್ತು. ಸರಿ, ಕಪಿಲ್ ದೇವ್ ತಂಡ ಗೆಲ್ತು, ವಿಶ್ವಕಪ್ ಅನ್ನ ಭಾರತಕ್ಕೆ ತಗೊಂಡು ಬಂತು. ಆ ನಂತರ ಏನಾಯಿತು ಅನ್ನೋದು ತುಂಬಾ ಮುಖ್ಯವಾದಂಥ ವಿಷಯ. ಆಗ ವೆಸ್ಟ್ ಇಂಡೀಸ್ ತಂಡದ ನಾಯಕನಾಗಿದ್ದವನು ಕ್ಲೈವ್ ಲಾಯ್ಡ್ ಅಂತ. ಆತ ಹೇಳ್ತಾನೆ, ನಿಜವಾಗಿಯೂ ನಾವೇ ನಂಬರ್ 1, ನಾವೇ ವರ್ಲ್ಡ್ ಚಾಂಪಿಯನ್ಸ್, ನಮ್ಮನ್ನ ಕ್ರಿಕೆಟ್ನಲ್ಲಿ ಸೋಲಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಭಾರತ ಅದು ಹೇಗೋ ಗೆದ್ದಿದೆ ಅಷ್ಟೇ, ಆದ್ರೆ ನಾವು ಮತ್ತೆ ನಾವೇ ನಂಬರ್ 1 ಅನ್ನೋದನ್ನ ಪ್ರೂವ್ ಮಾಡ್ತೇವೆ ಅಂತ ಹೇಳಿ ಕ್ಲೈವ್ ಲಾಯ್ಡ್ ಯೋಚನೆ ಮಾಡ್ತಾನೆ. ಭಾರತಕ್ಕೆ ಬರ್ತಾನೆ, BCCI ಜೊತೆ ಮಾತಾಡ್ತಾನೆ, ನಾವು ಬರ್ತೇವೆ, ನಾವು ನಿಮ್ಮ ಜೊತೆ ಆಟ ಆಡ್ಲಿಕ್ಕೆ ಸಿದ್ಧವಿದ್ದೇವೆ, ನಾವೇ number 1, we are the champions ಅನ್ನೋದನ್ನ ನಾವು ಸಾಬೀತುಪಡಿಸ್ತೇವೆ ಅಂತ ಹೇಳ್ತಾನೆ ಕ್ಲೈವ್ ಲಾಯ್ಡ್. ಸರಿ, ಇಬ್ಬರಿಗೂ ಒಪ್ಪಂದ ಆಗುತ್ತೆ. ಅದರ ಪ್ರಕಾರ 6 ಒನ್ ಡೇ ಮ್ಯಾಚ್ ಮತ್ತು 6 ಟೆಸ್ಟ್ ಮ್ಯಾಚ್ ಭಾರತದಲ್ಲಿ ಭಾರತ ಮತ್ತು ವೆಸ್ಟ್ ಇಂಡೀಸ್ ನಡುವೆ ಒಂದು ಸಿದ್ಧವಾಗುತ್ತೆ. ಮೊದಲ ಹಂತದಲ್ಲಿ 6 ಒನ್ ಡೇ ಮ್ಯಾಚ್ ನಡೀತದೆ.
6 ಒನ್ ಡೇ ಮ್ಯಾಚ್ಗಳಲ್ಲೂ ಕೂಡ ಭಾರತ ಹೀನಾಯವಾಗಿ ಸೋಲುತ್ತೆ. 6ಕ್ಕೆ 6 ಪಂದ್ಯಗಳನ್ನ ವೆಸ್ಟ್ ಇಂಡೀಸ್ ಗೆಲ್ಲುತ್ತೆ. ಗೆದ್ದ ಮೇಲೆ ಹೇಳುತ್ತೆ, ನೋಡಿ ನಾವೇ ವರ್ಲ್ಡ್ ಚಾಂಪಿಯನ್, ನಾವೇ ನಂಬರ್ 1, ನೀವು ಗೆದ್ದದ್ದು ಏನೋ ಬೈ ಚಾನ್ಸ್ ಗೆದ್ದಿದ್ದೀರಾ ಅಂತ ಹೇಳುತ್ತೆ. ನಂತರ ಟೆಸ್ಟ್ ಪ್ರಾರಂಭವಾಗುತ್ತೆ. ಮೊದಲನೇ ಟೆಸ್ಟ್ ನಡೀತದೆ. ಆ ಟೆಸ್ಟ್ ಅಲ್ಲಿ 3.5 ದಿನದಲ್ಲೇ ವೆಸ್ಟ್ ಇಂಡೀಸ್ ಇಡೀ ಟೆಸ್ಟ್ ಅನ್ನ ಮುಗಿಸ್ಬಿಡುತ್ತೆ. 150ಕ್ಕೂ ಹೆಚ್ಚು ರನ್ಗಳ ಅಂತರದಿಂದ ಭಾರತ ಸೋತು ಹೋಗುತ್ತೆ. ಆಗ BCCI ಯೋಚನೆ ಮಾಡುತ್ತೆ, ಏನ್ ಮಾಡಬೇಕು, ಇದಕ್ಕೇನ್ ಮಾಡಬೇಕು ಅಂತಂದಾಗ ಮೊದಲ ಬಾರಿಗೆ BCCI ಭಾರತದ ಕ್ರಿಕೆಟ್ ಕ್ರೀಡಾಪಟುಗಳಿಗೆ ಕೌನ್ಸಿಲಿಂಗ್ ಅನ್ನೋದನ್ನ ನಡೆಸ್ತಾರೆ. ಹಾಗೆ ಕೌನ್ಸಿಲಿಂಗಿಗೆ ಒಳಗಾದವರು ಅಂದಿನ ಲೆಜೆಂಡರಿ ಬ್ಯಾಟ್ಸ್ಮನ್ ಸುನಿಲ್ ಗವಾಸ್ಕರ್. ಸುನಿಲ್ ಗವಾಸ್ಕರ್ನ ಕರೆದು ಮಾತಾಡಿಸ್ತಾರೆ. ಮಾತಾಡಿಸಿದಾಗ ಸುನಿಲ್ ಗವಾಸ್ಕರ್ ಹೇಳ್ತಾರೆ, ನೋಡಿ ಸರ್, ನಿಮಗೆ ಗೊತ್ತಿಲ್ಲ, ಮಾಲ್ಕಮ್ ಮಾರ್ಷಲ್ ಅಂತ ಒಬ್ಬ ಬೌಲರ್ ವೆಸ್ಟ್ ಇಂಡೀಸ್ ನಲ್ಲಿದ್ದಾರೆ. ಆತ ಬೌಲ್ ಮಾಡ್ತಾ ಇದ್ರೆ ಎಲ್ಲಿಗೆ ಬರುತ್ತೆ ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. Nobody can face him, ಯಾರು ಅವರನ್ನ ಎದುರಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ ಬೇಕಾದ್ರೆ ನೀವು ಸ್ಕೋರ್ ಬೋರ್ಡ್ ನೋಡಿ, ಹೆಚ್ಚು ವಿಕೆಟ್ಗಳನ್ನು ಪಡಿತಿರೋದೇ ಮಾಲ್ಕಮ್ ಮಾರ್ಷಲ್, ನಾನೊಬ್ಬನೇ ಅಲ್ಲ, ಯಾರು ಅವರನ್ನ ಎದುರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಕೌನ್ಸಿಲಿಂಗ್ ಮಾಡ್ತಾ ಇದ್ದವರಿಗೆ ಸಮಸ್ಯೆ ಎಲ್ಲಿದೆ ಅನ್ನೋದು ಗೊತ್ತಾಗುತ್ತೆ. ಸುನಿಲ್ ಗವಾಸ್ಕರ್ ಜೊತೆ ಅತ್ಯಂತ ಆಪ್ಯಾಯಮಾನವಾಗಿ ಮಾತಾಡ್ತಾರೆ. ಒಂದು ಪ್ರಶ್ನೆ ಕೇಳ್ತಾರೆ, ನೋಡು ಗವಾಸ್ಕರ್, ಮಾಲ್ಕಮ್ ಮಾರ್ಷಲ್ ಒಬ್ಬ ಅತ್ಯಂತ ಶ್ರೇಷ್ಠ ಬೌಲರ್ ಆದದ್ದು ಅವನ ಸಾಮರ್ಥ್ಯದಿಂದಲೋ ಅಥವಾ ನಿನ್ನ ಬಲಹೀನತೆಯಿಂದಲೋ? ಒಬ್ಬ ಬ್ಯಾಟ್ಸ್ಮನ್ ಆಗಿ ನೀನು ಮಾಲ್ಕಮ್ ಮಾರ್ಷಲ್ನ ಬೌಲನ್ನ, ಅವನು ಎಸೆಯುವ ಪ್ರತಿ ಬಾಲನ್ನ, ಪ್ರತಿ ಚೆಂಡನ್ನ ನೀನು ಸರಿಯಾಗಿ ಆಡಿದ್ದಿದ್ರೆ, ಫೋರೋ ಸಿಕ್ಸೋ ಮತ್ತೊಂದೋ ಹೀಗೆ ಆಡಿದ್ದಿದ್ರೆ ಪ್ರಾಯಶಃ ಮಾಲ್ಕಮ್ ಮಾರ್ಷಲ್ ಒಬ್ಬ ದೊಡ್ಡ ಬೌಲರ್ ಆಗ್ತಿರ್ಲಿಲ್ವೇನೋ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಸುನಿಲ್ ಗವಾಸ್ಕರ್ಗೆ ವಿಷಯ ಗೊತ್ತಾಗುತ್ತೆ. ಆತ ಯೋಚನೆ ಮಾಡ್ತಾನೆ, ಸರಿ ಅಂತ ಅನ್ಸುತ್ತೆ. ನಂತರ ಎರಡನೇ ಟೆಸ್ಟ್ ಮ್ಯಾಚ್ಗೆ ಪ್ರಾರಂಭವಾಗುತ್ತೆ. ಫಿರೋಜ್ ಶಾ ಕೋಟ್ಲಾ ಮೈದಾನದಲ್ಲಿ ವೆಸ್ಟ್ ಇಂಡೀಸ್ ಮತ್ತು ಭಾರತದ ನಡುವೆ ಎರಡನೆಯ ಟೆಸ್ಟ್ ಪ್ರಾರಂಭವಾಗುತ್ತೆ. ಮೊದಲನೇ ಓವರ್ ಸುನಿಲ್ ಗವಾಸ್ಕರ್ ಬ್ಯಾಟ್ಸ್ಮನ್, ಅದೇ ಮಾಲ್ಕಮ್ ಮಾರ್ಷಲ್ ಬೌಲರ್. ಎಲ್ಲರೂ ಅನ್ಕೊಳ್ತಾರೆ ಈ ಪಂದ್ಯನು ಬಹಳ ಬೇಗ ಮುಗೀತದೆ ಅಂತೇಳಿ. ಆದ್ರೆ ಮೊದಲನೆಯ ಓವರ್ನಲ್ಲೇ ಸುನಿಲ್ ಗವಾಸ್ಕರ್ ಅದೇ ಮಾಲ್ಕಮ್ ಮಾರ್ಷಲ್ನ ಬಾಲಲ್ಲಿ 4 ಬಾಲಿಗೆ 4 ಫೋರ್ಗಳನ್ನು ಹೊಡಿತಾನೆ. ಬಹಳ ಬೇಗ ಔಟ್ ಆಗ್ತಾ ಇದ್ದಂತಹ ಸುನಿಲ್ ಗವಾಸ್ಕರ್ ಆವತ್ತು ಬಹಳಷ್ಟು ಹೊತ್ತು ದೀರ್ಘಕಾಲದ ತನಕ ಆಟ ಆಡಿ ಊಟದ ವಿರಾಮ, ಲಂಚ್ ಬ್ರೇಕ್ ಅಷ್ಟೊತ್ತಿಗೆ 107 ರನ್ಗಳನ್ನು ಮಾಡ್ತಾನೆ. ಆತ್ಮೀಯರೇ, ಅದೇ ಮಾಲ್ಕಮ್ ಮಾರ್ಷಲ್, ಅದೇ ಸುನಿಲ್ ಗವಾಸ್ಕರ್, ಅದೇ ಬಾಲ್, ಅದೇ ಪಿಚ್, ಅದೇ ವಿಕೆಟ್. ಬದಲಾವಣೆ ಆದದ್ದು ಎಲ್ಲಿ ಅಂದ್ರೆ ಗವಾಸ್ಕರ್ನ ಬಿಲೀಫ್ ಸಿಸ್ಟಮ್ನಲ್ಲಿ, ಗವಾಸ್ಕರ್ನ ನಂಬಿಕೆಯಲ್ಲಿ. ನೀವದನ್ನ ಆಟಿಟ್ಯೂಡ್ ಅಂತಾದ್ರೂ ಕರೀರಿ, ಮೈಂಡ್ ಸೆಟ್ ಅಂತಾದ್ರೂ ಕರೀರಿ, ಬಿಲೀಫ್ ಸಿಸ್ಟಮ್ ಅಂತಾದ್ರೂ ಕರೀರಿ, ಯಾವ ಹೆಸರುಗಳಿಂದ ಬೇಕಾದ್ರೂ ಕರೀರಿ. ಸುನಿಲ್ ಗವಾಸ್ಕರ್ನಲ್ಲಿ ಏನೊಂದು ಭಯ ಇತ್ತು, ಆ ಭಯ ಹೋಗಿ ನಾನು ಆಟ ಆಡಬೇಕು, ನಾನು ಎದುರಿಸಬಹುದು, ನಾನು ಚೆನ್ನಾಗಿ ಆಡ್ಬೋದು, ನಾನು ಮಾಡಬಹುದು ಅನ್ನುವ ಒಂದು ನಂಬಿಕೆ ಏನು ಬಂತು, ಆ ನಂಬಿಕೆ ಪಂದ್ಯದ ದಿಕ್ಕನ್ನೇ ಬದಲಾಯಿಸಿತು.
ಅದಕ್ಕೆ ಹೇಳಿದ್ದು, ಉತ್ತಮ ಅಂಕಗಳನ್ನು ಪಡಿಬೇಕು ಅಂದ್ರೆ 3 ಅಂಶಗಳು ಬಹಳ ಮುಖ್ಯ ಅಂತ. ಅದರಲ್ಲಿ ಮೊದಲನೇದು ಬಿಲೀಫ್, ಅಂದ್ರೆ ನಮ್ಮ ಮೇಲೆ ನಮಗೆ ಇರುವ ನಂಬಿಕೆ. ಆತ್ಮೀಯರೇ, ಈ ವಿಷಯದ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ತಾ ಬರೋಣ. ನಾವು ಬದಲಾಗೋಣ, ನಮ್ಮ ನಂಬಿಕೆಗಳು ಬದಲಾಗ್ಲಿ, ಉತ್ತಮ ಸಾಧನೆ ನಮ್ಮದಾಗ್ಲಿ. ಎಲ್ರಿಗೂ best of luck to all.